9ನೇ ತರಗತಿಯ ಹಿಂದಿ ಮೌಲ್ಯಾಂಕನ ಪರೀಕ್ಷೆಗಾಗಿ ಈ ಮಾದರಿ ಪ್ರಶ್ನೆ ಪತ್ರಿಕೆ 3ನ್ನ ಉತ್ತರಗಳೊಂದಿಗೆ ಹಾಕ್ತಾ ಇದ್ದೀನಿ. ಆಲ್ರೆಡಿ ಬೋರ್ಡ್ದವರು ಕೊಟ್ಟಿರ್ತಕ್ಕಂಥ ಕ್ವಶನ್ ಪೇಪರ್, ನಾನಿನ್ನೂ 2 ಕ್ವಶನ್ ಪೇಪರ್ ಮತ್ತು 60+ ಮಾರ್ಕ್ಸ್ ಕ್ವಶನ್ ಪೇಪರ್ ಅಂತ ಒಂದು 4 ವಿಡಿಯೋಗಳನ್ನು ಹಾಕಿದ್ದೀನಿ. ಸೊ ಅದು ಯಾರು ನೋಡಿಲ್ಲಲ್ಲ, ಹಿಂದಿನ ವಿಡಿಯೋಗಳನ್ನ ತಪ್ಪದೇ ನೋಡಿ. ಇನ್ನೂ ನಿಮಗೆ ವಿಡಿಯೋಗಳನ್ನು ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಲೈಕ್ ಮಾಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಲಿಕ್ಕೆ ಮಾತ್ರ ಮರೆಯದಿರಿ. ನೋಡುವ ಪ್ರಶ್ನೆ 1, ಬಗೀಚೆ ಕೆ ಸಮೀಪ್ ರಾಮು ಕಾ ಘರ್ ತಾ. ಸಮೀಪ್ ಕಾ ಪರ್ಯಾಯವಾಚಿ ಶಬ್ದ ಕೇಳಿದ್ದಾರೆ. ಸಮೀಪ ಅಂದರೆ ಆಪ್ಷನ್ ಸಿ ಪಾಸ್ ಹೇ ಅನ್ನೋದು ರೈಟ್ ಆನ್ಸರ್. ಪ್ರಶ್ನೆ 2, ಲೇಖಕ್ ಲೇಖಿಕಾ ಕವಿ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಕವಿದೇನಾಗ್ತದ? ಕವಯಿತ್ರಿ, option A is the right answer. ಪ್ರಶ್ನೆ 3, ನಿಮ್ನ ವಾಕ್ಯ ಮೇ ಬಹುವಚನ ರೂಪ ಹೇ ಅಂತ ಕೇಳಿದ್ದಾರೆ. ಸೊ ನೋಡಿ ಏನಿದೆ ಬಹುವಚನ ರೂಪದಲ್ಲಿ? ಅಲ್ಲಿ ಹಮ್ ಬಾಜಾರ್ ಜಾಯೆಂಗೆ ಅನ್ನೋದೇ ಸರಿಯಾಗಿರ್ತಕ್ಕಂಥ ಉತ್ತರ. ಯಾಕಂದ್ರೆ ಮೈ ಅಂದ್ರೆ ನಾನು, ತುಮ್ ಅಂದ್ರೆ ಎಸ್ ನೀನು, ವಹ ಅಂದ್ರೆ ಅವನು, ಹಮ್ ಅಂದ್ರೆ ನಾವು. ಸೊ ಹಮ್ ಬಾಜಾರ್ ಜಾಯೆಂಗೆ is the right answer. ಪ್ರಶ್ನೆ 4, ವಿಭು ಸಡಕ್ ಕಿ ಕಥಾ ಸುನ್ಕರ್ ದುಖಿ ಹೋ ಗಯಾ, ರಿಕ್ತ ಸ್ಥಾನ ಮೇ ಪ್ರಯುಕ್ತ ಹೋನೆ ವಾಲಿ ದುಖಿ ಕಾ ವಿಲೋಮಾರ್ಥಕ ಶಬ್ದ. ಸೊ ದುಖಿ ಇದರ ವಿಲೋಮಾರ್ಥಕ ಶಬ್ದ ಆಪ್ಷನ್ ಡಿ ಸುಖಿ ಅನ್ನೋದು ರೈಟ್ ಆನ್ಸರ್. 5, ಸಮಾನಾಧಿಕಾರ ಸಂಧಿ ಶಬ್ದಕ ಸಹಿ ವಿಗ್ರಹ ರೂಪ ಹೇ ಅಂತ ಕೇಳಿದಾರ. ಅದನ್ನ ಯಾವ ತರನಾಗಿ ಕರೆಕ್ಟಾಗಿ ವಿಚ್ಛೇದ ಮಾಡ್ತೀವಿ ಅಂತಂದ್ರೆ ಸಮಾನ ಅಧಿಕ ಅಧಿಕಾರ ಸಮಾನಾಧಿಕಾರ ದೀರ್ಘ ಸಂಧಿ ಆಗ್ತದ. 6ನೇ ಪ್ರಶ್ನೆ, ಆಪ್ಕಾ ಗಾವ್ ಕಾ ನಾಮ್ ಕ್ಯಾ ಹೇ? ಇಲ್ಲಿ ಕ್ಯಾ ಅಂತಕ್ಕಂಥದ್ದು ಪ್ರಶ್ನಸೂಚಕ ಶಬ್ದ ಇದೆ. ಸೊ ಅದಕ್ಕಾಗಿ ಇಲ್ಲಿ ಯಾವ್ದು ಬರ್ತದಪ್ಪ ಅಂದ್ರೆ ಆಪ್ಷನ್ ಬಿ ಪ್ರಶ್ನವಾಚಕ ಚಿಹ್ನೆ ಇಲ್ಲಿ ಬಳಕೆ ಆಗ್ತದ. ಪ್ರಶ್ನೆ 7, ಅತ್ಯಂತ ಖುಷಿ ಹೋನಾ ಅರ್ಥ ಸೆ ಸಂಬಂಧಿತ ಮುಹಾವರ ಅಂತ ಕೇಳಿದ್ದಾರೆ. ಅತ್ಯಂತ ಖುಷಿ ಹೋನ ಅಂದ್ರೆ ತುಂಬಾನೇ ಖುಷಿಯಾಗುವ ಅಂದ್ರೆ ಫುಲೆ ನ ಸಮಾನ ಅಂತ ಕರೀತಾರೆ. ಫುಲೆ ನ ಸಮಾನ is the right answer. 8, ಉಚಿತ ಕಾರಕ ಚಿಹ್ನೆ ಸೆ ವಾಕ್ಯ ಪೂರ್ಣ ಕೀಜಿಯೇ. ಸೊ ಸರಿಯಾದ ಕಾರಕ ಚಿಹ್ನೆ ಹಾಕಬೇಕು. ಭಾರತ್ ಡ್ಯಾಶ್ ರಾಜಧಾನಿ ದಿಲ್ಲಿ ಹೇ, ಭಾರತ್ ಕಿ ರಾಜಧಾನಿ ದಿಲ್ಲಿ ಹೇ. Option A Ki is the right answer. ಇನ್ನ ಅನುರೂಪತೆಗಳನ್ನು ನಿಮಗೆ ಏನು ಮಾಡಿದಾರಪ್ಪ ಅಂದ್ರೆ ಬರೀಲಿಕ್ಕೆ ಕೇಳಿದಾರ. ಸೊ ಆಲ್ರೆಡಿ ನಿಮಗೆ ಎಲ್ಲ ಗೊತ್ತಿದಾವ, ನೀವು ಕೂಡ ಅದರ ಉತ್ತರಗಳನ್ನ ಬರೀತಾನೆ ಇದ್ದೀರಿ, ಸೊ ಓದ್ತಾನೂ ಇದ್ದೀರಿ. 9ನೇ ಪ್ರಶ್ನೆಯಲ್ಲಿ ಭೀಷ್ಮ ಸಹಾನಿ ಪಾಠವನ್ನ ಬರೆದವರು ಎಸ್ ಮೌಸಿ ಪಾಠ ಬರೆದವರೇ ಭೀಷ್ಮ ಸಹಾನಿ. ಹಾಗಾದ್ರೆ ಸ್ವಾಮಿ ವಿವೇಕಾನಂದ ಪಾಠ ಬರೆದವರು ಯಾರು ಅಂತ ಕೇಳಿದ್ದಾರೆ. ಸೊ ನೆನಪಿಟ್ಕೊಡ್ರಿ, ಡಾಕ್ಟರ್ ಜಗದೀಶ್ ಚಂದ್ರ. ಯಾವುದು? Doctor Jagadish Chandra. Next, bus 2 ರೂಪಾಯಿ ಮೇ ಕಾಕಾ ನಾರಿಯಲ್ ವಾಲಾ ಕೇವಲ 50 ಪೈಸೆ ಅಂತ ಕೇಳಿದ್ದಾರೆ. ಸೊ ನೋಡಿ, ಇಲ್ಲಿ ನೀವು ನಫೆ ಕೆ ಚಕ್ಕರ್ ಮೇ ಪಾಠದಲ್ಲಿ ನೀವು ಇದೇ ಓದಬೇಕು. ಯಾವ ಜಾಗದಲ್ಲಿ ಎಷ್ಟು ತೆಂಗಿನಕಾಯಿಯ ಬೆಲೆ ಇದೆ, ಬಾಜಾರ್ದಲ್ಲಿ ಎಷ್ಟಿದೆ, ಬಂದರ್ಗಾಹದಲ್ಲಿ ಎಷ್ಟಿದೆ, ಮಂಡಿ ಕಡೆ ಎಷ್ಟಿದೆ, ನೆಕ್ಸ್ಟ್ ಲಾಸ್ಟ್ ಮಾಲಿ ಕಡೆ ಎಷ್ಟು, ಅದನ್ನು ನೋಡಿ. 11, ವಾಯು ಊರ್ಜಾ ಹವಾ ಸೆ ಸಂಬಂಧಿತ ಹೇ, ಸೌರ ಊರ್ಜಾ ಡ್ಯಾಶ್. ಸೊ ಸೌರ ಊರ್ಜಾ ಕಿಸೆ ಸಂಬಂಧಿತ ಹೇ? ವಾಯು ಊರ್ಜಾ हवा से संबंधित है, ಸೌರ ಊರ್ಜಾ ಸೂರ್ಯ ಸೆ ಸಂಬಂಧಿತ है, ಸೂರ್ಯ ಅನ್ನೋದು ರೈಟ್ ಆನ್ಸರ್. ಇನ್ನು ದೋ ಪಹಿಯೆ ಸೈಕಲ್, ತೀನ್ ಪಹಿಯೆ ಡ್ಯಾಶ್ ಅಂತ ಕೇಳಿದ್ದಾರೆ. ಎರಡೇ ಚಕ್ರ ಇದ್ರೆ ಸೈಕಲ್ ಅದ, ಮೂರು ಚಕ್ರ ಇದ್ರೆ ಆಟೋ ರಿಕ್ಷಾ ಅನ್ನೋದನ್ನ ಬರೀಬಹುದು. ಇನ್ನು 13ನೇ ಪ್ರಶ್ನೆ, ಬಾಬು ಭಾಯಿನೇ ಮುಕ್ತ ಮೇ ನಾರಿಯಲ್ ಕಿಸಸೆ ಮಾಂಗ ಅಂತ ಕೇಳಿದ್ದಾರೆ. ಓಕೆ, ಮಾಲಿಸಿ ಅಲ್ಲ, ಸೊ ತೋಟಗಾರದಲ್ಲಿರ್ತಕ್ಕಂಥ ತೋಟಗಾರನ ಜೊತೆಗೆ ಏನ್ ಮಾಡ್ತಾನಪ್ಪ ಅಂದ್ರೆ ಉಚಿತವಾಗಿ ಬಾಬುಬಾಯಿ ತೆಂಗಿನಕಾಯಿಯನ್ನ ಬೇಡ್ತಾನೆ. 14, ಕಿಸ್ ಕಾರಣ ಸೆ ಆಜ್ ಹಮ್ ನಾಮ್ ಛೋಟೆ ಛೋಟೆ ರಖ್ ರಹೆ ಹೇ. ನೋಡಿ, ಯಾವ ಕಾರಣಕ್ಕಾಗಿ ನಾವು ಇವತ್ತು ಹೆಸರುಗಳನ್ನ ಚಿಕ್ಕ ಚಿಕ್ಕದಾಗಿರ್ತೀವಿ? ಲಂಬೆ ಲಂಬೆ ನಾಮ್ ಪುಕಾರ್ನೆ ಕೆ ಲಿಯೇ ಸಮಯ ನಹಿ ಹೇ. ಉದ್ದುದ್ದನೆ ಹೆಸರುಗಳನ್ನ ನಾವು ಕೇಳಲಿಕ್ಕೆ ನಮ್ಮ ಕಡೆ ಸಮಯನೇ ಇಲ್ಲ. ಸೊ ಅದಕ್ಕಾಗಿ ನಾವೇನ್ ಮಾಡ್ತಿದ್ವಿ ಅಂದ್ರೆ ಪ್ರಜ್ವಲೋ, ಪ್ರಶಾಂತೋ, ಎಸ್ಪಿನೋ ಹೀಗೆಲ್ಲ ಹೆಸರುಗಳನ್ನ ಇಡ್ತಾ ಹೊಂಟಿದೀವಿ. 15, ಚಲನಾ ಹಮಾರಾ ಕಾಮ್ ಹೇ is Kavita K ಕವಿ ಕಾ ನಾಮ್ ಕ್ಯಾ ಹೇ. ನೋಡಿ, ಚಲನಾ ಹಮಾರಾ ಕಾಮ್ ಹೇ ಕವಿತೆನ ಬರೆದವರು ಶಿವಮಂಗಲ ಸಿಂಹ ಸುಮನ್ ಹೇ. ಕೌನ್ ಅಪ್ನಿ ಪ್ರಶಂಸಾ ಖುದ್ ನಹಿ ಕರ್ತೆ ಅಂತ ಕೇಳಿದ್ದಾರೆ. ಇದು ರಹೀಮ್ ಕೆ ದೋಹೆದಲ್ಲಿ ಬರ್ತದ. ಯಾಕಂದ್ರೆ ವಿಶೇಷವಾಗಿರ್ತಕ್ಕಂಥ ಆ ದೋಹಾಗಳಲ್ಲಿ ನೀವು ನಾಲ್ಕಕ್ಕೆ ನಾಲ್ಕು ದೋಹಾಗಳನ್ನ ಬಾಹೆಟ್ ಮಾಡ್ಕೊಂಡು ಹೋಗ್ಲೇಬೇಕು, ಓಕೆನಾ? ಅದರಲ್ಲಿನೂ ಕೂಡ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕೇಳಿದ್ರು. ಸೊ ಬಡೇ ಲೋಗ್ ನ ಜಾದಾ ಬೋಲ್ತೆ ಹೇ ಅವ್ರ ನ ಹಿ ಅಪ್ನಿ ಪ್ರಶಂಸಾ ಕರ್ತೆ ಹೇ. ಸೊ ಬಡೇ ಲೋಗ್ ಅನ್ನೋದು ಅದರ ಪ್ರಶ್ನೆ ಉತ್ತರ ಆಗ್ತದ. ಇಷ್ಟು ನಾನು 16 ನಿಮಗೆ ಪ್ರಶ್ನೆ ಉತ್ತರಗಳೊಂದಿಗೆ ಹೇಳ್ತಾ ಹೋದೆ. ಇನ್ನು 2 ಅಂಕದ ಪ್ರಶ್ನೆಗಳಲ್ಲಿ ಬಾಲಕ ಖಾನಾ ಕ್ಯೂ ಬಂದ್ ಹೋ ಗಯಾ. ಸೊ ನೋಡಿ, ಏಕಾಗಿತ್ತು? ಉಸ್ಕಾ ಬುಖಾರ್ ಬಡ್ ಗಯಾ ಕ್ಯೂಕಿ ಬಹನ್ ನೆ ಉಸೆ ಗುಡ್ ಔರ್ ಚನೆ ಖಿಲಾ the ಥಿ. 18, ಬಾಬು ಭಾಯಿ ನೆ ಕಿನ್ ಕಿನ್ ಸೆ ನಾರಿಯಲ್ ಕಾ ದಾಮ್ ಪೂಛಾ. ಆಲ್ರೆಡಿ ನಾನು ಹೇಳಿದ್ದೀನಿ, ಓಕೆನಾ? ಸೊ ಮಂಡಿ ಆಗಿರ್ಬೋದು, ಬಜಾರ್ ಆಗಿರ್ಬೋದು, ಬಂದರಗಾಹ ಆಗಿರ್ಬೋದು, ಮಾಲಿ ಆಗಿರ್ಬೋದು, ಅದನ್ನು ಬರೀರಿ. सौर ऊर्जा किसे कहते हैं, इसके उपयोग क्या है? देखो, सूर्य की शक्ति ही सौर शक्ति है और सौर शक्ति किसे हम क्या कर सकते हैं? पानी भी गर्मा कर सकते हैं, खाना भी पकवा सकते हैं, ओके। सौर लालटेन का उपयोग कर सकते हैं, सौर पथदीप का उपयोग कर सकते हैं, ಅದನ್ನು ಬರೀಬಹುದು. ಇನ್ನು ಚೆನ್ನಮ್ಮ ಕೆ ರುಚಿ ಕಿನ್ ಕಿನ್ ಮೇ ಥಿ ಅಂತ ಕೇಳಿದ್ದಾರೆ. ಸೊ ನಿಮಗೆ ಗೊತ್ತಿದೆ, ಘುಡ್ ಸವಾರಿ ಇದೆ, ಆಖೇಟಕ್ ಅಂತಕ್ಕಂಥ ಯುದ್ಧ ಕಲೆಗಳಿದಾವೆ, ಓಕೆ. ಅದರಲ್ಲಿ ಏನಾಗಿತ್ತಪ್ಪ ಅಂತಂದ್ರೆ ಚೆನ್ನಮ್ಮನ ಆಸಕ್ತಿ ಇತ್ತು. ದುರ್ಘಟನಾ ಸೆ ಬಚನೆ ಸೆ ಹಮ್ ಕೈಸೆ ಬಚ್ ಸಕ್ತೆ ಹೇ ಅಂತ ಕೇಳಿದ್ದಾರೆ. ನಾವೇನ್ ಮಾಡಬೇಕು? ट्रैफिक के संकेत का पालन करना है और सवारों ने शिरस्त्राण यानी हेलमेट का प्रयोग करना चाहिए.
ಓಕೆ, ಅದನ್ನು 2 ಪಾಯಿಂಟ್ಸ್ ಬರೀರಿ. ಇನ್ನು ಚಲನಾ ಹಮಾರಾ ಕಾಮ್ ಹೇ ಕವಿತಾ ಕಾ ಆಶಯ ಸ್ಪಷ್ಟ ಕೀಜಿಯೇ. देखो, जीवन के रास्ते में बहुत ही रुकावटें बाधा है, उन सभी को सामना करके हम आगे बढ़ना ही चलना हमारा काम है कविता का आशय है। इन 23 कल्पना के बचपन की आकांक्षा क्या थी? चांद सितारों को छूना. ಆಮೇಲೆ ಕಲ್ಪನಾ ಕಿ ಶಿಕ್ಷಾ ಕೇಳಿದ್ದಾರೆ. ಅಲ್ಲಿ ಪಂಜಾಬ್ ಇಂಜಿನಿಯರಿಂಗ್ ಕಾಲೇಜ್ ಬರ್ತದ, ಅಮ್ರಿಕಾದು ಟೆಕ್ಸಾಸ್ ಇಂಜಿನಿಯರಿಂಗ್ ಕಾಲೇಜ್. ಆ ಎರಡೂರಲ್ಲಿ ಏನು ಮಾಡ್ತಾಳಪ್ಪ ಅಂದರೆ ಕಲ್ಪನಾ ಚಾವ್ಲಾ ಕಲಿತಾಳೆ. ಪಂಜಾಬ್ ಇಂಜಿನಿಯರಿಂಗ್ ಕಾಲೇಜ್ और अमेरिका के टेक्सास इंजीनियरिंग कॉलेज से एमटेक की यानी मास्टर डिग्री की उपाधि ली कल्पना चावला। सभी प्रतिभागियों को क्यों एक साथ घोषित किया गया? ಓಕೆ, ಅದು ಇತ್ತು. ಆಮೇಲೆ बुझते दीपों के तन में तन में मन में कवि किस प्रकार के प्रकाश भरने को कहते हैं. ಇನ್ನು ಮೂರಂಕದ ಪ್ರಶ್ನೆಗಳನ್ನು ಸ್ವಲ್ಪ ಫಾಸ್ಟಾಗಿ ಹೇಳ್ತಾ ಇರ್ತೀನಿ, ನೋಡ್ತಾ ಹೋಗಿ ಆನ್ಸರ್ಸ್ಗಳನ್ನು ಸ್ವಲ್ಪ. विवेकानंद रामकृष्ण परमहंस जी से समर्थ अनुयायी थे कैसे? मौसी एक निस्वार्थ महिला थी, स्पष्ट कीजिए। मेघालय नगर के प्राकृतिक सौंदर्य के बारे में लिखिए। भीम ब्राह्मण परिवार के लिए वरदान बन गया कैसे? सड़क को साफ सुथरा रखने के लिए हमें क्या करना चाहिए? परिसर की रक्षा के लिए हमें क्या क्या करना चाहिए? ಏಕ ಸೆ ಏಕ ಮಿಲನೆ ಕಾ ಪರಿಣಾಮ ಕ್ಯಾ ಹೇ ಅನ್ನೋದನ್ನ ನಿಮಗೆ 3 ಮಾರ್ಕ್ಸಿಗೆ ಕೇಳಿದ್ದಾರೆ. ದೋಹಾದಲ್ಲಿ ಬಡೆ ಬಡಾಯಿ ನ ಕರೈ ಬಡೆ ನ ಬೋಲ್ ಅಂತ ಇದೆ. ಗದ್ಯಾಂಶದಲ್ಲಿ ಜೀವನ್ ಮೇ ಖೇಲೋं का स्थान महत्वपूर्ण होता है। खेल छात्र जीवन का महत्वपूर्ण अंग है। छात्रों के लिए पढ़ाई के साथ साथ खेलना भी जरूरी है. ಇನ್ನು 4 ಮಾರ್ಕ್ಸ್ನಲ್ಲಿ ಖೇಲೋं के ಪ್ರಕಾರ ಕೇಳಿದ್ದಾರೆ, ಆಮೇಲೆ ಖೇಲೋं के ಲಾಭ ಕೇಳಿದ್ದಾರೆ. ಎರಡನ್ನ ಬರೀರಿ. ಉಂಚಾ ಹಿಯಾ ಅಂತಕ್ಕಂಥದ್ದು ಜೈ ಜೈ ಭಾರತ್ ಮಾತಾದೆ ಹಾಡಿದೆ, ಅದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಸರಳವಾಗಿರ್ತಕ್ಕಂಥದ್ದೇ ಇತ್ತು. ಇನ್ನು ನಿಬಂಧಗಳಲ್ಲಿ ನಿಮಗೆ ಪರ್ಯಾವರಣ ಕಿ ರಕ್ಷಾ, ಖೇಲೋं ಕಾ ಮಹತ್ವ, ಕಂಪ್ಯೂಟರ್ ಕೊಟ್ಟಿದ್ದಾರೆ, ಖೇಲ್ದು ಚೆನ್ನಾಗಿ ಕಲ್ಕೊಂಡು ಹೋಗಿ. ಓಕೆ, ಪರ್ಯಾವರಣ ಪ್ರದೂಷಣ ಒಂದು ನೋಡ್ಕೊಂಡು ಹೋಗಿ. ಲಾಸ್ಟ್ ಪತ್ರದಲ್ಲಿ ನಿಮಗೆ ಚುಟ್ಟಿ ಪತ್ರ ಬರೀರಿ. ಯಾರಿಗೆ ಕೇಳಿದ್ದಾರೆ? ಪ್ರಧಾನಾಧ್ಯಾಪಕ, ಕಾರಣ ಬಹನ್ ಕಿ ಶಾದಿ, ಎಷ್ಟು ದಿನ? 3 ದಿನ. ವೆರಿ ಈಸಿಯಾಗಿ ನೀವು ಏನು ಮಾಡ್ಬೋದಪ್ಪ ಅಂದರೆ ಬರಿಬೋದು. ನಮ್ಮ ಪ್ರೀವಿಯಸ್ ವಿಡಿಯೋಗಳಲ್ಲಿ ನೋಡಿ, ನಾನು ಖಂಡಿತವಾಗಿ ಹೇಳಿದ್ದೀನಿ, ಮತ್ತೆ ವಿಡಿಯೋಗಳಲ್ಲಿ ಅವುಗಳ ಆನ್ಸರ್ಸ್ಗಳನ್ನು ಹೆಚ್ಚಿಗೆ ಹಾಕ್ತೀನಿ ಅಂತ ಹೇಳ್ತಾ ವಿಡಿಯೋನ.